Hi friends, welcome to my YouTube channel. So ಇವತ್ತಿನ ವಿಡಿಯೋ ಬಂದು ನಾನು ನಿಮಗೆ coconutoil ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೋದು, coconutoil ಅಂದರೆ ತೆಂಗಿನ ಎಣ್ಣೆ ಅನ್ನೋಂಥದ್ದು ಎಷ್ಟು ಉಪಯುಕ್ತವಾದಂಥ ಪದಾರ್ಥ ನಮಗೆ ಸಿಗುವಂಥದ್ದು. ಇಡೀ ಪ್ರಪಂಚದಲ್ಲೇ ಕೋಕೋನಟ್ ಆಯಿಲ್ಗೆ ಅದರದ್ದೇ ಆದಂಥ ಅಮೂಲ್ಯವಾದಂಥ ಎಷ್ಟು ಇಂಪಾರ್ಟೆನ್ಸ್ ಇದೆ, ನ್ಯೂಟ್ರಿಟಿವ್ ವ್ಯಾಲ್ಯೂಸ್ ಇದೆ, ಅಂದರೆ ಎಷ್ಟು ಪೌಷ್ಟಿಕಾಂಶಗಳಿದೆ. ತುಂಬಾ ರಿಸರ್ಚ್ಗಳು ಕೂಡ ನಡೀತಾ ಇದೆ ಆ್ಯಂಡ್ ತುಂಬಾ ಆಲ್ರೆಡಿ ಮಾಡಿದ್ದಾರೆ. ಸೊ ನಾನಿವಾಗ ನಿಮಗೆ ತಿಳಿಸೋಕೆ ಹೊರಟಿರೋದು ಏನು ಅಂದರೆ, ನೀವು ನೋಡಿರ್ಬೋದು, ಸರ್ವೇ ಸಾಮಾನ್ಯವಾಗಿ ಮನೆಗೆ ನೀವು ತೆಂಗಿನೆಣ್ಣೆ ಅಂದರೆ coconutoil ತಂದಾಗ ಒಂದು ಡಬ್ಬದಲ್ಲಿ ಇಲ್ಲ ಬಾಟ್ಲಲ್ಲಿ ಹಾಕಿಡ್ತೀರ. ಸೊ ನಿಮಗೆ ಅನಿಸುತ್ತೆ, ಈ ಚಳಿಗಾಲದಲ್ಲಿ ತೆಂಗಿನೆಣ್ಣೆ ಯಾಕೆ ಒಂಥರ ಗಟ್ಟಿಯಾದಂಗೆ ಕಾಣುತ್ತೆ, ಅಂದರೆ ಒಂಥರ ಯಾವ ರೀತಿ ಅಂದರೆ ಒಳ್ಳೆ ಹತ್ತಿ ಹತ್ತಿ ಥರ, ಅಂದರೆ ಸ್ವಲ್ಪ ಬ್ಲರ್ ಆಗಿರುತ್ತೆ, ಕ್ಲಿಯರ್ ಆಗಿರಲ್ಲ ಲಿಕ್ವಿಡಲ್ಲಿ, ಏನೋ ಒಂಥರ ಕಂಪ್ಲೀಟ್ ದ್ರವ ರೂಪದಲ್ಲಿರೋದು ಯಾಕೆ ಸಾಲಿಡಿಫೈ ಆಗಿರುತ್ತೆ ವಿಂಟರ್ ಟೈಮಲ್ಲಿ ಎಸ್ಪೆಷಲಿ, ಅಂದರೆ ಚಳಿಗಾಲದಲ್ಲಿ. ಹಾಗೂ ಬೇಸಿಗೆಗಾಲದಲ್ಲಿ ನೀವು ನೋಡಿದಾಗ ಅದು ಸಂಪೂರ್ಣವಾಗಿ ತೇಲುವಂಥದ್ದು, ಅಂದರೆ ನೀವು ಆರಾಮಾಗಿ ಒಂದು ಡಬ್ಬದಿಂದ ಅದನ್ನು ಟ್ರಾನ್ಸ್ಫರ್ ಮಾಡಿದ್ರೆ ಆರಾಮಾಗಿ ಅದು ಚೆಲ್ಬೋದು, ಅಂದರೆ ಆಚೆ ಬರುತ್ತೆ. ಅದೇ ನೀವು ಚಳಿಗಾಲದಲ್ಲಿ ಮಾಡೋಕ್ಕೆ ಪ್ರಯತ್ನ ಪಟ್ಟಾಗ ಅದು ಆಗಲ್ಲ. ಸೊ ಇದು ಮುಖ್ಯ ಕಾರಣ ಏನು? So what is the science behind coconut oil ಅಂದರೆ ವಿಜ್ಞಾನ, coconutoil ಹಿಂದೆ ಇರುವಂಥ ಒಂದು ಸಾಮಾನ್ಯ ವಿಜ್ಞಾನ ಏನು ಅನ್ನೋದು ನಿಮಗೆ ತಿಳ್ಕೊಬೇಕು ಅಂದರೆ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೂ ಈ ಕೋಕೋನಟ್ ಆಯಿಲಿಂದ ಏನು ಬೆನಿಫಿಟ್ ಇದೆ, ಹೆಲ್ತ್ಗಾಗಿರ್ಬೋದು ಅಥವಾ ಫಿಸಿಕಲ್ ಆಗಿರ್ಬೋದು, ಏನು ಯೂಸ್ ಇದೆ, ಇಂಪಾರ್ಟೆನ್ಸ್ ಏನಿದೆ, ಅದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಸೊ ಇವಾಗ ನೀವು ನೋಡ್ತಿರ್ಬೋದು ಈ ವಿಡಿಯೋದಲ್ಲಿ ಏನಪ್ಪ ಒಂದು ಬಾಟಲ್ ಇಟ್ಟಿದ್ದಾನೆ, ಅದರ ಮುಂದುಗಡೆ ಒಂದು ಬ್ಲೂ ಕಲರ್ ಡಬ್ಬ ಕೂಡ ಇದೆ ಅಂತ ನಿಮ್ಗೆ ಅನ್ನಿಸ್ಬೋದು. ಸೊ ಇಲ್ಲಿ ಯಾವುದೇ ರೀತಿ ನಾನು ಬ್ರ್ಯಾಂಡ್ನ ಪ್ರಮೋಟ್ ಮಾಡ್ತಾಯಿಲ್ಲ, ಬಟ್ ಜನರಲಾಗಿ coconutoil ಹಿಂದೆ ಇರುವಂಥ ಸೈನ್ಸ್, ಅಂದರೆ ಆಹಾರ ವಿಜ್ಞಾನ ಏನು ಹೇಳುತ್ತೆ coconutoil ಬಗ್ಗೆ, ಅಂದರೆ food science, what can food science tell you about coconut oil ಅನ್ನೋದನ್ನು ಸಿಂಪಲ್ ಟರ್ಮ್ಸಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ ಒಂದು ಪುಟ್ಟ ಬಾಟಲ್ನಲ್ಲಿ ನಾನು coconutoil ಇಕ್ಕಿದ್ದೀನಿ. ಸೊ ಅದರಲ್ಲಿ ನಿಮಗೆ ಅನ್ನಿಸ್ಬೋದು ಅರ್ಧ ಒಂದು ಸಾಲಿಡಿಫೈ ಆಗಿದೆ, ಅಂದರೆ ವೈಟ್ ವೈಟಿಶ್ ಆಗಿದೆ, ಇನ್ನು ಅರ್ಧ ಬಂದು ಲಿಕ್ವಿಡ್ ರೂಪದಲ್ಲಿದೆ, ಅಂದರೆ ದ್ರವ ರೂಪದಲ್ಲಿದೆ. ಸೊ ಇದು ಯಾಕೆ ಈ ಥರ ಇದೆ? ಇಲ್ಲ ನೀವು ಚಳಿಗಾಲದಲ್ಲೂ ಕೂಡ ಅಬ್ಸರ್ವ್ ಮಾಡ್ಬೋದು, ಬೆಳಗ್ಗೆ ಇದ್ದಾಗ ಸೂರ್ಯನ ಕಿರಣ ಬೀಳುವಾಗ ಇಲ್ಲ ಟೆಂಪ್ರೇಚರ್ ಚೇಂಜ್ ಆದಾಗ, ವಾತಾವರಣ ಚೇಂಜ್ ಆದಾಗ ಏನಾಗುತ್ತೆ, ಕಂಪ್ಲೀಟ್ ಈಗ ನೀವು ವಿಡಿಯೋದಲ್ಲಿ ಏನು ನೋಡ್ತಿದ್ದೀರಾ ಮೇಲ್ಗಡೆ ಭಾಗ ಲಿಕ್ವಿಡ್ ಆ ಥರ ಇರುತ್ತೆ. ಅದೇ ಸಂಜೆ ಕಳೀತಾ ಕಳೀತಾ ಯಾಕೆ ಚೇಂಜ್ ಆಗುತ್ತೆ ಅಂದರೆ ಟೆಂಪ್ರೇಚರ್ ಡೌನ್ ಆಗ್ತಾ ಆಗ್ತಾ ಅದು ನೀವು ಕೆಳಗಿನ ಭಾಗ ಏನು ನೋಡ್ತಿದ್ದೀರಾ ಆ ಥರ ವೈಟಿಶ್ ಕಲರ್ ಆಗ್ತಾ ಹೋಗುತ್ತೆ. ಸೊ ಇದು ಏನು ಕಾರಣ ಅನ್ನೋದು ನಿಮಗೆ ಕುತೂಹಲ ಇರ್ಬೋದು, ಬಟ್ ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲದೇನೋ ಇರ್ಬೋದು. ಸೊ ನಾನು ಆ್ಯಸ್ ಅ foodscience student ಆಗಿ ಆ್ಯಂಡ್ ಫುಡ್ ಪ್ರೊಫೆಷ್ನಲ್ ಪರ್ಸನ್ನಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದರಿಂದ ಸೈನ್ಸ್ ಇರೋದು ಏನು ಅಂದರೆ, ಮೇಯ್ನಾಗಿ coconutoil ನಿಮ್ಗೆ ಗೊತ್ತಿರ್ಬೋದು, ಫ್ಯಾಟ್ ಕಂಟೆಂಟ್ ಇರುತ್ತೆ. ಫ್ಯಾಟು ಅಂದರೆ ಕೊಬ್ಬಿನ ಅಂಶ. ಯಾವುದೇ ಎಣ್ಣೆ ಪದಾರ್ಥಗಳಾಗಲಿ ಇಲ್ಲ ಯಾವುದೇ ಎಣ್ಣೆಗಳಲ್ಲಾಗಲಿ ಕೊಬ್ಬು ಅನ್ನೋಂಥದ್ದು ಯಥೇಚ್ಛವಾಗಿರುತ್ತೆ. ಸೊ ಈ ಫ್ಯಾಟ್ ಕಂಟೆಂಟ್ ಏನು ಮಾಡುತ್ತೆ, ಈಗ ನಿಮಗೆ ಗೊತ್ತಿರ್ಬೋದು, ಕೆಲವರು ಸಣ್ಣ ಇರ್ತಾರೆ, ಕೆಲವರು ತುಂಬ ದಪ್ಪ ಇರ್ತಾರೆ. ಸೊ ಹೇಳ್ತಾರೆ ನಿನಗೆ ತುಂಬ ಫ್ಯಾಟ್ ಇದೆ, cholesterol ಇದೆ ಬಾಡಿಯಲ್ಲಿ ಅಂತ. ಸೊ ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬ ದಪ್ಪ ಇರೋರ್ಗೂ ತುಂಬ ಸಣ್ಣ ಇರೋರ್ಗೂ ಈ ಚಳಿಗಾಲ ಆಗಲಿ ಬೇಸಿಗೆಗಾಲದಲ್ಲಾಗಲಿ ವ್ಯತ್ಯಾಸ ಅರ್ಥ ಆಗುತ್ತೆ. ಅಂದರೆ ಸಿಂಪಲ್ ಟರ್ಮ್ಸಲ್ಲಿ ಹೇಳಬೇಕು ಅಂದರೆ, ಚಳಿಗಾಲದಲ್ಲಿ ತುಂಬ ಸಣ್ಣ ಇರೋರಿಗೆ ತುಂಬ ಬೇಗ ಚಳಿ ಆಗ್ತಾ ಹೋಗುತ್ತೆ. ಅದು ಯಾಕೆ ಅಂದರೆ ಅವ್ರ ಬಾಡಿಯಲ್ಲಿರುವಂಥ ಟಿಶ್ಯೂ ಅಂದರೆ ಸೆಲ್ಸ್ ಏನಿದೆ, ಅವರ ಸ್ಕಿನ್ ಕೆಳಗಡೆ ಇರೋ ಫ್ಯಾಟ್ ಕಂಟೆಂಟ್ ಕಡಿಮೆ ಇರುತ್ತೆ. ಸೊ ಅವ್ರಿಗೆ ಚಳಿಗಾಲದ ಟೆಂಪ್ರೇಚರ್ ಬೇಗನೆ ಎಫೆಕ್ಟಿವ್ ಆಗಿ ಅನಿಸುತ್ತೆ. ಬಟ್ ಅದೇ ದಪ್ಪ ಇರೋರಿಗೆ ಸ್ವಲ್ಪ ಅವರ ಸ್ಕಿನ್ ಅಡಿಪೋಸ್ ಟಿಶ್ಯೂ ಕೆಳಗಡೆ ಇರುವಂಥ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಚಳಿ ಅಷ್ಟು ಅನಿಸಲ್ಲ. ಸೊ ಇದೇ ರೀತಿ ವ್ಯತ್ಯಾಸ ನಿಮಗೆ ತಿಳ್ಕೊಂಡ್ರೆ, ಅದೇ ರೀತಿ ಎಣ್ಣೆಯಲ್ಲೂ ಏನಾಗುತ್ತೆ ಅಂದರೆ, ಯಾವಾಗ ಫ್ಯಾಟ್ ಕಂಟೆಂಟ್ ಅನ್ನುವಂಥದ್ದು ಯಥೇಚ್ಛವಾಗಿರುತ್ತೆ, ಸೊ ಬಿಸಿ ಮಾಡಿದಾಗ ಏನಾಗುತ್ತೆ, ಅದು ಲಿಕ್ವಿಡ್ ಆಗುತ್ತೆ. ಅದೇ ನೀವು ತಣ್ಣಗೆ ಮಾಡಿದಾಗ ಕಾಯಿಸಿರೋದು ಸಾಲಿಡ್ ಆಗುತ್ತೆ. ಸೊ ಸಿಂಪಲ್ ಸೈನ್ಸ್ ಏನಿಲ್ಲ, ಇದರಲ್ಲಿರುವಂಥದ್ದು ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂತ ಹೇಳ್ತಾರೆ. ಸೊ ಮೇಯ್ನಾಗಿ ಕೊಕೊನಟ್ ಆಯಿಲಲ್ಲಿ ಅಂದರೆ ನ್ಯಾಚುರಲ್ ಕೊಕೊನಟ್ ಆಯಿಲಲ್ಲಿ ಬಗ್ಗೆ ನಾನು ಹೇಳ್ತಿರೋದು, ಯಾವುದೇ ರೀತಿ ಕಲಬೆರಕೆ ಆಗಿರುವಂಥ ಕೊಕೊನಟ್ ಆಯಿಲಲ್ಲಿ ಇದು ಸಾಧ್ಯ ಆಗದೇ ಇರ್ಬೋದು. ಯಾಕೆಂದರೆ ಮಿನರಲ್ ಆಯಿಲ್ ಅನ್ನೋದೊಂದು ಅಂಶ ಇದೆ, ಅದನ್ನು ಕಲಬೆರಕೆ ಮಾಡ್ತಾರೆ. ಸೊ ಈಗ ನಿಮ್ಮ ಮುಂದೆ ಇರುವಂಥದ್ದು ನ್ಯಾಚುರಲ್ coconut oil. ಸೊ ಈ coconut oil mainly compose of primarily saturated fats. So saturated fats, especially saturated fats ಅಂದರೆ ಏನು, ಮೀಡಿಯಮ್ ಚೈನ್ ಟ್ರೈಗ್ಲಿಸರೈಡ್ಸ್ ಅಂತ ಕರೀತಾರೆ ಅದನ್ನು. ಸೊ ಈ ಫ್ಯಾಟ್ಸ್ ಏನಾಗುತ್ತೆ ಅಂದರೆ, ಲೋವರ್ ಟೆಂಪ್ರೇಚರಲ್ಲಿ ಅಂದರೆ ತುಂಬ ಕಡಿಮೆ ಇರುವಂಥ ಉಷ್ಣಾಂಶ ಅಥವಾ ತೇವಾಂಶ ವೆದರ್ನಲ್ಲಿ ಆ ಮಾಲಿಕ್ಯೂಲ್ಸ್ ಏನಾಗುತ್ತೆ, ಹೈಯರ್ ಮೆಲ್ಟಿಂಗ್ ಪಾಯಿಂಟ್ ಇರುತ್ತೆ. ಹೈಯರ್ ಮೆಲ್ಟಿಂಗ್ ಪಾಯಿಂಟ್ ಅಂದರೆ ಏನು ಅಂತಂದರೆ, ಈಗ ನೀವು ಯಾವುದೇ ಒಂದು ವಸ್ತು ತೊಗೊಂಡಾಗ ಅದನ್ನು ಬಿಸಿ ಮಾಡಲಿಕ್ಕೆ ಹೋದರೆ, ಫಾರ್ ಎಕ್ಸಾಂಪಲ್ ನೀರು. ಸೊ ಈಗ ನೀರು ನೀವು ಕಾಯಿಸುವಾಗ ಅದರ ಟೆಂಪ್ರೇಚರ್ ನೋಡಿರ್ಬೋದು, 100 ಡಿಗ್ರಿ ಅಂತ ಹೇಳ್ತಾರೆ. ಅದೇ ಇದು ಫ್ರೀಸಿಂಗ್ ಟೆಂಪ್ರೇಚರ್ ಏನು 0 ಡಿಗ್ರಿ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಯಾವುದೇ ಒಂದು ಲಿಕ್ವಿಡ್ ಆಗಲಿ ಇಲ್ಲ ಯಾವುದೇ ಒಂದು ಪ್ರಾಡಕ್ಟ್ ಅದು ಬಿಸಿ ಆಗಬೇಕು ಇಲ್ಲ ತಣ್ಣಗಾಗಬೇಕು ಅಂದರೆ ಅದರದ್ದೇ ಆದಂಥ ಓನ್ ಟೆಂಪ್ರೇಚರ್ ಇರುತ್ತೆ. ಸೊ ಅದೇ ರೀತಿ ಕೋಕೋನಟ್ ಆಯಿಲಲ್ಲಿ ಮೀಡಿಯಮ್ ಚೈನ್ ಟ್ರೈಗ್ಲಿಸರೈಡ್ ಅನ್ನುವಂಥ ಅಂಶ ಇರೋದ್ರಿಂದ, ಸೊ ಈ ಲೋವರ್ ಟೆಂಪ್ರೇಚರ್ಸ್ ಬಂದಾಗ ಏನಾಗುತ್ತೆ, ಅದು ಸಾಲಿಡ್ಸ್ ಆಗುತ್ತೆ, ಅಂದರೆ ಗಟ್ಟಿ ಆಗ್ತಾ ಹೋಗುತ್ತೆ because of the molecules, ಅಂದರೆ ಫ್ಯಾಟ್ ಮಾಲಿಕ್ಯೂಲ್ಸಿಂದ. ಯಾಕೆ ಅಂದರೆ ಅದಕ್ಕೆ ಹೈಯರ್ ಮೆಲ್ಟಿಂಗ್ ಪಾಯಿಂಟ್ ಇರುತ್ತೆ, ಅಂದರೆ ಕರಗುವಂಥ ಅಂಶ ಜಾಸ್ತಿ ಅದಕ್ಕೆ ಹೈಯರ್ ಮೆಲ್ಟಿಂಗ್ ಪಾಯಿಂಟ್ ಅಂತ ಅಂದರೆ. ಸೊ ಏನಾಗುತ್ತೆ ಅಂದರೆ ಮುಖ್ಯವಾಗಿ ಈ ಸ್ಯಾಚುರೇಟೆಡ್ ಫ್ಯಾಟಿಂದ ಈ coconut oil ತನ್ನ ಟೆಂಪ್ರೇಚರ್ನ ಕಡಿಮೆ ಮಾಡ್ಕೊಳ್ಳುತ್ತೆ. ಸೊ ಹೊರಗಿನ ಟೆಂಪ್ರೇಚರ್ ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ಎಣ್ಣೆ ಕರಗುತ್ತೆ, ಅಂದರೆ ಲಿಕ್ವಿಡ್ ಆಗುತ್ತೆ. ಯಾವಾಗ ಕಡಿಮೆ ಆಗುತ್ತೆ ಆವಾಗ ಅದು ಸಾಲಿಡಿಫೈ ಆಗುತ್ತೆ. ಸೊ ಇದೇ ಸಿಂಪಲ್ ಟೆಕ್ನಿಕ್, ಅಂದರೆ ಸೈನ್ಸ್ ಬಿಹೈಂಡ್ coconut oil ಅಂತಂದರೆ. ಸೊ ಈಗ ನಿಮ್ಮ coconut oil ಏಕೆ ಸಾಲಿಡ್ ಆಗುತ್ತೆ, ಲಿಕ್ವಿಡ್ ಆಗುತ್ತೆ ಅಂತ ತಿಳ್ಕೊಂಡ್ರಿ. ಸೊ ಅದೇ ರೀತಿ ಈಗ ಮೀಡಿಯಮ್ ಚೈನ್ ಟ್ರೈಗ್ಲಿಸರೈಡ್ಸ್ ಅಂತ ಹೇಳಿದೆ ನಿಮಗೆ, ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂತ. ಸೊ ಈ ಎರಡು ವರ್ಡಿಂಗ್ಸ್ ಕೂಡ ನಿಮಗೆ ಅರ್ಥ ಆಗಬೇಕಲ್ವ? ಸೊ ಅದು ಏನು ಅಂತ ಅದು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಆಗಲೇ ಹೇಳಿದಾಗೆ ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂದರೆ ಏನು ಅಂತ ನಿಮಗೆ ಕುತೂಹಲ ಇರ್ಬೋದು ಈಗಾಗಲೇ. ಸೊ ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂದರೆ ಏನು ಅಂದರೆ, ಮುಖ್ಯವಾಗಿ ಸ್ಯಾಚುರೇಟೆಡ್ ಫ್ಯಾಟ್ಸ್ ಅನ್ನುವಂಥದ್ದು ಅದು ಒಂದು ಕೊಬ್ಬಿನ ಅಂಶ. ಅಂದರೆ ಅದರಲ್ಲಿರುವಂಥ ಕಾರ್ಬನ್ ಪರಮಾಣುಗಳು ಹೈಡ್ರೋಜನ್ ಪರಮಾಣುಗಳಿಂದ ಭರಿತವಾಗಿರುತ್ತೆ. ಸೊ ಈ ಕಾರ್ಬನ್ ಪ್ರಮಾಣ, ಹೈಡ್ರೋಜನ್ ಪ್ರಮಾಣ ಅಂದರೆ ನಿಮಗೆ ಗೊತ್ತಿರ್ಬೋದು. ಈಗ ನಾವು ಉಸಿರಾಟ ತಗೊಳ್ಳುವಾಗ ಆಕ್ಸಿಜನ್ ತಗೊಳ್ತೀವಿ, ಹೊರಗಡೆ ಬಿಡುವಾಗ ಕಾರ್ಬನ್ ಡೈಆಕ್ಸೈಡ್ ಬಿಡ್ತೀವಿ. ಅದೇ ರೀತಿ ಈ ಕೆಮಿಸ್ಟ್ರಿ ಆಫ್ ಫುಡ್ ಸೈನ್ಸಲ್ಲಿ ಏನು ಹೇಳ್ತಾರೆ ಅಂದರೆ, ಕಾರ್ಬನ್ ಹೈಡ್ರೋಜನ್ ಆಟಮ್ಸ್ ಅನ್ನೋ ಮಾಲಿಕ್ಯೂಲ್ಸ್ ಇರುತ್ತೆ. ಸೊ ಅದು ಏನಾಗುತ್ತೆ, ಈ ಕೊಬ್ಬುಗಳಲ್ಲಿ ಈ ಸ್ಯಾಚುರೇಟೆಡ್ ಫ್ಯಾಟನ್ನು ಈ ಕೊಬ್ಬಲ್ಲಿ ದ್ರವದಂತೆ ಇರೋದಿಲ್ಲ, ಅದು ಸಾಮಾನ್ಯವಾಗಿ ಘನ ಅಂದರೆ ಜಾಸ್ತಿ ಆಗಿರುತ್ತೆ. ಸೊ ತಾಪಮಾನ ಯಾವಾಗ ಕಡಿಮೆ ಆಗುತ್ತೋ ಆಗ ಅದು ಸಾಲಿಡಿಫೈ ಆಗುತ್ತೆ. ಅಂದರೆ ಹೈಡ್ರೋಜನ್ ಕಾರ್ಬನ್ ಒಟ್ಟಿಗೆ ಬಂದು ಮಾಲಿಕ್ಯೂಲ್ಸ್ ಅಟ್ಯಾಚ್ಮೆಂಟ್ ಆಗಿ ಅದು ಗಟ್ಟಿಯಾಗುತ್ತೆ, ಸಾಲಿಡ್ ಆಗುತ್ತೆ. ಅದೇ ಯಾವಾಗ ತಾಪಮಾನ ಜಾಸ್ತಿ ಆಗುತ್ತೆ, ಸೊ ಆ ಮಾಲಿಕ್ಯೂಲ್ಸು ಡಿಟ್ಯಾಚ್ ಆಗುತ್ತೆ, ಅಂದರೆ ಕಾರ್ಬನ್ ಹೈಡ್ರೋಜನ್ ಡಿಟ್ಯಾಚ್ ಆಗುತ್ತೆ. ಸೊ ಸಿಂಪಲ್ ಟರ್ಮ್ಸಲ್ಲಿ ನಿಮಗೀಗ ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂದರೆ ಏನು ಅಂತ ತಿಳ್ಕೊಂಡ್ರಿ. ಇನ್ನೂ ಸಿಂಪಲ್ಲಾಗಿ ಹೇಳಬೇಕು ಅಂದರೆ, saturated fats are with no double bonds between carbon atoms. They are typically solid at room temperature. So ಅದೇ ರೀತಿ ಇನ್ನೊಂದು ಮೀಡಿಯಮ್ ಚೈನ್ ಟ್ರೈಗ್ಲಿಸರೈಡ್ಸ್ ಅಂತ ಹೇಳಿದೆ ನಿಮಗೆ, ಅದು ಏನು ಸ್ಯಾಚುರೇಟೆಡ್ ಫ್ಯಾಟ್ಸಲ್ಲೇ ಬರುವಂಥದ್ದು. ಸೊ ಈ ಮೀಡಿಯಮ್ ಚೈನ್ ಟ್ರೈಗ್ಲಿಸರೈಡ್ಸ್ ಅಂದರೆ ಏನು ಅಂತಂದರೆ, ಮುಖ್ಯವಾಗಿ ಕಾರ್ಬನ್ ಹೈಡ್ರೋಜನ್ ಪರಮಾಣುಗಳು ಅಂತ ಹೇಳಿದೆ ನಿಮಗೆ. ಸೊ ಈ ಮೀಡಿಯಮ್ ಚೈನಲ್ಲಿ 6ರಿಂದ 12 ಕಾರ್ಬನ್ ಪರಮಾಣುಗಳು ಇರ್ತವೆ. ಅಂದರೆ ನಂಬರ್, ಅದು ಒಂದು ನಂಬರ್, ಒಂದು chain of fatty acid triglycerides ಅನ್ನೋ ಒಂದು ನಂಬರ್ ಇರುತ್ತೆ, ಪರ್ಟಿಕ್ಯುಲರ್ ನಂಬರ್. ಸೊ 6ರಿಂದ 12 ಪರಮಾಣುಗಳು, ಈ ಕಾರ್ಬನ್ ಪರಮಾಣುಗಳು ಅದರಲ್ಲಿ ಇರೋದ್ರಿಂದ ಅದನ್ನು ಮೀಡಿಯಮ್ ಚೈನ್ ಅಂತ ಕರೀತಾರೆ. Medium chain triglyceride fatty acids ಅಂತ. ಅಂದರೆ ಇದು ಶಾರ್ಟ್ ಆಗಿರುತ್ತೆ, ಕಾರ್ಬನ್ ಚೈನ್ಗಳು ಶಾರ್ಟ್ ಆಗಿರುತ್ತೆ. ಯಾಕೆಂದರೆ ಇದು ಇಮಿಡಿಯೇಟ್ ಎನರ್ಜಿ ಸಿಗುವಂಥ ಅಂಶ ಆಗಿರೋದ್ರಿಂದ ನಮಗೆ ಇದನ್ನು ಮೀಡಿಯಮ್ ಚೈನ್ ಆ್ಯಂಡ್ ಆಫನ್ ಇದನ್ನು ಪ್ರೊವೈಡ್ ಮಾಡೋದಕ್ಕೆ ಕ್ವಿಕ್ ಆಕ್ಸೆಸಬಲ್, ನಮ್ಮ ಬಾಡಿಗಾಗಲಿ ಇಲ್ಲ ಮೆದುಳಿಗಾಗಲಿ ತುಂಬ ಸುಲಭವಾಗಿ ಸಿಗುವಂಥದ್ದು ಈ medium chain fatty acids. So ಇವಾಗ ನಿಮಗೆ ಫ್ಯಾಟ್ ಬಗ್ಗೆ ಗೊತ್ತಾಯಿತು, coconut oil ಯಾಕೆ ಸಾಲಿಡಿಫೈ ಆಗುತ್ತೆ, ಲಿಕ್ವಿಫೈ ಆಗುತ್ತೆ ಅನ್ನೋದು ಗೊತ್ತಾಯಿತು. ಈಗ ನಿಮಗೆ ಇಂಪಾರ್ಟೆಂಟ್ ಬೆನಿಫಿಟ್ಸ್ ಏನಿದೆ ಕೊಕೊನಟ್ ಆಯಿಲಿಂದ, ಮುಖ್ಯವಾಗಿ ಈ ಬೆನಿಫಿಟ್ ಏನು ಅಂದರೆ ಈ ವೈರಾಣು ಮತ್ತು ಫಂಗಸ್ ನಾಶದ ಗುಣಗಳಿರ್ತವೆ. ಸೊ ಮೇಯ್ನಾಗಿ ಹೇಳಬೇಕು ಅಂದರೆ ಇದರಲ್ಲಿ ಹೈ ಲ್ಯೂರಿಕ್ ಆ್ಯಸಿಡ್ ಅನ್ನೋ ಒಂದು ಕಂಟೆಂಟ್ ಇರುತ್ತೆ. ಎಸ್ಪೆಷಲಿ ಕೊಕೊನಟ್ ಆಯಿಲಿ ಈ ಹೈ ಲೌರಿಕ್ ಆ್ಯಸಿಡ್ ಕಂಟೆಂಟ್ ಏನು ಮಾಡುತ್ತೆ, ಹಾರ್ಮ್ಫುಲ್ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಇಲ್ಲ ಫಂಗಸ್ಗಳಿರುತ್ತಲ್ಲ, ಸೊ ಅದನ್ನು ಅಂದರೆ ಇಮ್ಯುನಿಟಿ ಜಾಸ್ತಿ ಮಾಡಿದಾಗ ಸಹಾಯ ಮಾಡುತ್ತೆ. ಎರಡನೇದು, ಒಳ್ಳೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಇರೋದ್ರಿಂದ ಕೂದಲಿಗೆ, ಚರ್ಮಕ್ಕೆ ಕಾಂತಿಯುತವಾಗಿ ಬೆಳೀಲಿಕ್ಕೆ, ಕಾಂತಿಯುತವಾಗಿ ಕಾಣೋದಕ್ಕೆ ಸಹಾಯ ಮಾಡುತ್ತೆ. ಡ್ರೈನೆಸ್ನ ಪ್ರಿವೆಂಟ್ ಮಾಡುತ್ತೆ, ಅಂದರೆ ನ್ಯಾಚುರಲ್ ಶೈನಿಂಗ್ ಕೊಡುತ್ತೆ. ನೆಕ್ಸ್ಟ್ ಇನ್ನೊಂದು ಬೆನಿಫಿಟ್ ಏನು ಅಂದರೆ ಮೆಟಬಾಲಿಸಮ್ಗೆ ಇಂಪ್ರೂವ್ ಮಾಡುತ್ತೆ. ಅಂದರೆ ನಮ್ಮ ಬಾಡಿಯಲ್ಲಿ ಇರುವಂಥ metabolism activity, day to day activity ನಮ್ಮ ಬಾಡೀಲಿ ಆಗುವಂಥ ಇದನ್ನು ಜಾಸ್ತಿ ಮಾಡುತ್ತೆ. ನಮ್ಮ ಎನರ್ಜಿನ ಕೂಡ ಕನ್ಸಂಪ್ಷನ್ ಕೂಡ ಜಾಸ್ತಿ ಮಾಡುತ್ತೆ. ಸೊ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಎಸ್ಪೆಷಲಿ ಕೀಟೋಜೆನಿಕ್ ಡಯಟ್ ಪೀಪಲ್ಗೆ ಇದನ್ನು ರೆಕಮೆಂಡ್ ಮಾಡ್ತಾರೆ. ನೆಕ್ಸ್ಟ್ ಬಂದು ಬ್ರೈನ್ ಹೆಲ್ತ್. ಸೊ ನಾನು ನಿಮ್ಗೆ ಆಗಲೇ ತಿಳಿಸ್ದಂಗೆ ಮೋನೋ ಟ್ರೈಗ್ಲಿಸರೈಡ್ಸ್ ಅಂತ ಹೇಳಿದೆ. ಸೊ ಬ್ರೈನ್ ಹೆಲ್ತಿಗೆ ಅಂದರೆ ಇಮಿಡಿಯೇಟ್ ಕ್ವಿಕ್ ಸೋರ್ಸ್. ಈಗ ಫಾಸ್ಟಿಂಗ್ ಮಾಡ್ತಾ ಇರ್ತಾರೆ, ಅಂದರೆ ಉಪವಾಸ ಇರ್ತಾರೆ, ಸಡನ್ನಾಗಿ ಕ್ವಿಕ್ ಸೋರ್ಸ್ ಬೇಕು ಅಂದಾಗ ನಮ್ಮ ಬಾಡಿಲಿರುವಂಥ ಫ್ಯಾಟನ್ನು ಅದು ಕನ್ಸ್ಯೂಮ್ ಮಾಡ್ಕೊಳ್ಳುತ್ತೆ MCT ಅನ್ನುವಂಥ ಪದಾರ್ಥ. ಸೊ ಅದೇ ರೀತಿ ಈ ಕೊಬ್ಬರಿ ಎಣ್ಣೆಯಲ್ಲಿ ಇರುವಂಥ MCT content ಬ್ರೈನಿಗೆ ತುಂಬ ಉಪಯುಕ್ತವಾಗಿದೆ, ನಮ್ಮ ಕಾಗ್ನಿಟಿವ್ ಫಂಕ್ಷನ್ನಿಗೆ. ಸೊ ಇದು ಇವತ್ತಿನ ಸಂಚಿಕೆಯಾಗಿದೆ ಅಬೌಟ್ coconut oil. ಸೊ ನಿಮಗೇನಾದ್ರು ಕ್ವೆಶನ್ಸ್ ಇದ್ದರೆ, ಇಲ್ಲ ತಿಳ್ಕೊಬೇಕು ಇನ್ನೂ ಹೆಚ್ಚಾಗಿ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.